ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಗ್ರಾಮದಲ್ಲಿ ತಡರಾತ್ರಿ ಸುರಿದ ಗಾಳಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದೆ. ಸುರಿದ ಗಾಳಿ ಮಳೆಗೆ ಹೊಲದಲ್ಲಿದ್ದ ವಿದ್ಯುತ್ ವೈರ್ ಕಟ್ಟಾಗಿದ್ದು, ಮೆಸ್ಕಾಂ ಸಿಬ್ಬಂದಿಗಳು ಸ್ಥಳಕ್ಕೆ ಬಾರದೇ ಇರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಕಟ್ಟಾಗಿ ಬಿದ್ದ ತಂತಿಯಲ್ಲಿ ವಿದ್ಯುತ್ ಪ್ರಸರಿಸುತ್ತಿದ್ದು, ಅದರ ಮಧ್ಯೆಯೇ ಜಮೀನಿನಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಈ ಕುರಿತು ಮೆಸ್ಕಾಂ ಸಿಬ್ಬಂದಿಗಳಿಗೆ ಫೋನ್ ಮಾಡಿ ಹೇಳಿದ್ರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ.
ಲೈನ್ ಬಂದ್ರಿ. ಮತ್ತು ಮೂವತ್ತು ಮೂವತ್ತು ಮ್ಯಾ ಮೂವತ್ತು ನಲ್ವತ್ತು ವರ್ಷ ತನಕ ಬತ್ರಿ ಅದು.
ಎಷ್ಟು ವರ್ಷ ಆತು?
ಮತ್ತು ರೀ ಟಾಟಿ ನಾಗರಮುನ್ನೋಳಿ ಲೈನ್ ಬಂದಂದ್ರೆ ದಿಲ್ಪಿ ಬಾಯಿ, ಗಡ್ಡೆಗಳ ಬಾಯಿ, ಮತ್ತು ಈ ಕಮ್ಮಕ್ಕಿಂತ ದಂಡ ಹುಗ್ಗಿ ತಂದಿರು. ಅದಾಗ ನಾವು ನಾ ಹಾರಿಗಿರಿ ಹೊಲ ಮಾಡ್ಕೊಂಡಿದ್ದೀನಿ ರೀ.
ಹ್ಞೂ
ಆ ಎಲ್ಲದಾಗ ರೀ ನಮ್ಗೆ ಹೇಳಿದ್ರೆ ಕೇಳಿದ್ರೆ ಹೋಗಿದ್ದಾರ್ರಿ. ಈಗ ಹಿಂದಿಂದ ಇಪ್ಪತ್ತು ಸಲ ಹರಿದು ಬಿದ್ರಿ, ಹರಿದು ಬಿಡದಾವ ರೀ.
ಹ್ಞೂ
ಯಾವ ದಾದ ಮಾಡವಲ್ರಿ.
ಹ್ಞೂ
ಈಗ ಬಡ್ಡ್ಯಾಗ ರಾತ್ರಿ ಗೊಂಜಾ ಕಡೆ ಹೋಗಿದ್ದೇವ್ರಿ.
ಹ್ಞೂ
ಮತ್ತು ಸುಮ್ ರಾತ್ರಿ ಮಳೆ ಹರಿ ಮಳೆ ಸಂಬಂಧ ಬರ್ದಿಲ್ಲ ರೀ.
ಹ್ಞೂ.
ವೈರ್ ಹರಿದು ಬಿದ್ದೈತ್ರಿ.